ಶರಣ್ರಿಪ್ಪ, ಈಗ ಮಾರ್ಕೆಟ್ದಾಗಂತೂ ಹಸಿರು ಬಟಾಣಿ ಭಾಳ ಸಿಗ್ತೈತಿ. ಇದ್ರದ್ದು ವೆರೈಟಿ ರೆಸಿಪಿ ನಾನು ಮಾಡಿ ತೋರ್ಸೇನಿ ಮತ್ತು ನೀವು ಮನ್ಯಾಗ ಮಾಡ್ತಿರ್ತೀರಿ. ಬಟ್ ಇದ್ರದ್ದು ಬೆನಿಫಿಟ್ಸ್ ಗೊತ್ತಾತಂದ್ರೆ ಹೌ ಹಾರಿ ಬಿಡ್ತೀರಿ. ಇದ್ರ ಬೆನಿಫಿಟ್ಸ್ ಹೇಳ್ತನು. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ನನ್ನ ಚಾನಲಿಗೆ ಸ್ವಾಗತ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನೋಡತ್ತೀರಿ, ಕಂಪ್ಲೀಟ್ ನೋಡ್ರಿ, because recipe ಎಲ್ಲ ನಾವು ಬೆನಿಫಿಟ್ಸ್ ಹೇಳ್ತನು. ಹಂಗಲ್ಲ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕ ಹೋಗಬೇಡ್ರಿ. ಇಲ್ಲಿ ನಿಮಗೆ ವೀಡಿಯೋ ನೋಡೋದ್ರಿಂದ ಈ ರೆಸಿಪಿ ಹೆಂಗೆ ಮಾಡೋದು ಎಣ್ಣೆ ಇಲ್ದ ಅನ್ನೋದು ಗೊತ್ತಾಗ್ತೈತಿ. ಬಟ್ ನಾ ಈಗ ಹೇಳೋ ಬೆನಿಫಿಟ್ಸ್ನ ಒಂದು ನೋಟ್ಬುಕ್ ತೊಗೊಂಡು ಚಂದಂಗೆ ಬರ್ಕೋರಿ. ಫಸ್ಟ್ನೇದು ಏನಂತಂದ್ರೆ, ಯಾರಿಗೆಲ್ಲ ಕಾನ್ಸ್ಟಿಪೇಷನ್ ಐತಿ, ಅಂದ್ರೆ ಮಲಬದ್ಧತೆ ಐತಿ, ಅವರು ಈ ಹಸಿರು ಬಟಾಣಿನ ಜಾಸ್ತಿ ತೊಗೋಬೇಕು. ಇದರಿಂದ ನಿಮಗೇನಾಗ್ತೈತಿ, ಡೈಜೆಷನ್ ಆಗಿ ಕಾನ್ಸ್ಟಿಪೇಷನ್ ಆಗಂಗಿಲ್ಲ. ಎರಡನೇದು, ನಿಮಗೇನಾದರೂ ಅನೇಮಿಕ್ ಇತ್ತು, ನಿಮ್ಮ ದೇಹದಾಗ ಏನಾದರೂ ಕಬ್ಬಿನಾಂಶ ಕಡಿಮೆ ಆಗೈತೆ ಅಂತ ಡಾಕ್ಟ್ರ್ ಹೇಳಿದ್ರಂದ್ರೆ ಪಟ ಪಟ ಹೋಗಿ ಮಾರ್ಕೆಟಿಗೆ ಹೋಗಿ ಹಸಿ ಬಟಾಣಿ ತೊಗೊಂಬರ್ರಿ. ಯಾಕಪ್ಪ ಅಂತಂದ್ರೆ ಇವ್ರೊಳಗಿರುವಂಥ ಕಬ್ಬಿನಾಂಶ ನಿಮ್ಮ ದೇಹದೊಳಗಿರುವಂಥ ರಕ್ತನ ಹೆಚ್ಚು ಮಾಡ್ತೈತಿ. ಅದರಿಂದ ಏನಾಗ್ತೈತಿ, ಹಿಮೋಗ್ಲೋಬಿನ್ ಕಡಿಮೆ ಇದ್ರೆ ಜಾಸ್ತಿ ಆಗ್ತೈತಿ. ಮೊದಲು ಈ ಕೆಲಸ ನೀವು ಮಾಡ್ಬೇಕು. ಎರಡನೇದು ಏನಪ್ಪ ಅಂತಂದ್ರೆ, ಇದ್ರಾಗ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಏನಾಗ್ತೈತಿ, ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಜಾಸ್ತಿ ಐತಿ. ಇದರಿಂದ ಏನ ನಿಮ್ಗೆ ರೋಗ ನಿರೋಧಕ ಶಕ್ತಿನೂ ಹೆಚ್ಚಾಗ್ತೈತಿ. ಮೊದಲು ಇದನ್ನು ಮಕ್ಕಳಿಗೆ ಕೊಡ್ರಿ, ಯಾಕಂದ್ರೆ ಅವಕ್ಕೆ ಜಲ್ದಿ ರೋಗಗಳು ಬರ್ತಾವೆ. ಇದಷ್ಟ ಅಲ್ದನ ಇದ್ರೊಳಗಿರುವಂಥ ಅಲೆಕ್ಸಿನ್ ಎಂಬ ಆ್ಯಂಟಿ ಆಕ್ಸಿಡೆಂಟ್ ಅಂಶದಿಂದ ಏನಾಗ್ತೈತೆ ಅಂದ್ರೆ, ಈ ಕರಳೊಳಗೆ ಹುಣ್ಣದು ಆಗೈತೆ ಅಂತ ಹೇಳ್ತಾರೆ ಗೊತ್ತು, ಅಥವಾ ಕರಳಿನ ಕ್ಯಾನ್ಸರ್ ಆಗೈತೆ ಅಂತ ಡಾಕ್ಟರ್ ಹೇಳಿದಾಗ ಇದು ಅದನ್ನು ಒಂದು ಮಟ್ಟಿಗೆ ಕಂಟ್ರೋಲ್ದಾಗ ಇಡ್ತೈತೆ ದಿನ ತಿನ್ನೋದ್ರಿಂದ. ಇಷ್ಟ ಅಲ್ದನ ದೊಡ್ಡವರಾಗಲಿ ಸಣ್ಣವರಾಗಲಿ ಬುಕ್ ಓದುದ, ಮೊಬೈಲ್ ಓದುದ, ಹೀಗೆಲ್ಲ ಮಾಡ್ಕೋತ ಮಾಡ್ಕೋತ ಏನು ಮಾಡ್ಕೊಂಡೇವು ನಾವು, ಕಣ್ಣಿನ ಆರೋಗ್ಯನ ಹಾಳು ಮಾಡ್ಕೊಂಡೇವು. ಅದಕ್ಕೆ ಇದ್ರೊಳಗಿರುವಂಥ ಒಂದು ಸ್ಪೆಷಲ್ ಲುಟಿನ್ ಅಂತ ಏನು ಅಂಶ ಇರ್ತೈತಲ್ಲ, ಇದರಿಂದ ನಮ್ಮ ಕಣ್ಣಿಗೆ ಬೇಕಾದಂಥ ಆರೋಗ್ಯವನ್ನು ಒದಗಿಸ್ತೈತೆ. ದೊಡ್ಡವರೇ ಇರಲಿ ಸಣ್ಣವರೇ ಇರಲಿ, ಇನ್ನೇನು ಬೇಕ್ರಿಪ್ಪ. ಇದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ, ಯಾರಿಗೆಲ್ಲ ರಕ್ತ ಒತ್ತಡ ಐತಿ, ರಕ್ತ ಒತ್ತಡದಿಂದ ಏರುಪೇರಾಗಿ ಪಾರ್ಶ್ವವಾಯು ಇಂಥ ಡಿಫ್ರೆಂಟ್ ಡಿಫ್ರೆಂಟ್ ಇದನ್ನೆಲ್ಲ ಅನುಭವಿಸ್ತಿರ್ತೇವೆ, ಅದನ್ನು ತಡೆಗಟ್ತೈತಿ. ಮತ್ತು ಶುಗರ್ ಲೆವೆಲ್ನ ಕಡಿಮೆ ಮಾಡ್ತೈತಿ, BP ಕಡಿಮೆ ಮಾಡ್ತೈತಿ. ಹೋಗಿ ಮೊದಲು ಮಾರ್ಕೆಟ್ದಾಗ ತೊಗೊಂಡು ಬಂದು ತಿನ್ನಬೇಕಂತ ಅನ್ಸಾಕತೈತಿಲ್ಲ ನಿಮಗೆ, ಇಷ್ಟ ಅಲ್ಲ, ಇದು ನಮ್ಮ ದೇಹದೊಳಗಿರುವಂಥ ಕೆಟ್ಟ ಕೊಬ್ಬಿನ ಅಂಶನ ಕಡಿಮೆ ಮಾಡ್ತೈತಿ. ಸ್ಪೆಷಲಿ ಯಾರೆಲ್ಲ ಡಯಟ್ ಮಾಡಕತ್ತೀರಿ, ವೆಯ್ಟ್ ಲಾಸ್ ಮಾಡಕತ್ತೀರಿ, ಅವ್ರಿಗೆ ಇದು ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ನೀವು ಸ್ವಲ್ಪ ತಿಂದ್ರೂ ಇದು ಹೊಟ್ಟೆ ತುಂಬಿದಂಗೆ ಆಗ್ಬಿಡ್ತೈತಿ, ಪ್ರೋಟೀನ್ ಜಾಸ್ತಿ ಐತಲ್ಲ. ಅದಷ್ಟಲ್ದೆ ಇಷ್ಟೆಲ್ಲ different different vitamins and minerals ಅದಾವ ಇದ್ರಾಗ. ಇದರಿಂದ ಏನಾಗತೈತಿ, ಸ್ವಲ್ಪ ತಿಂದ್ರು ಹೊಟ್ಟೆ ತುಂಬೋದ್ರಿಂದ ವೆಯ್ಟ್ ಲಾಸ್ ಮಾಡೋರಿಗೆ ಇಂಪಾರ್ಟೆಂಟ್ ಆಗಿದ್ದು ನಿಮ್ಮ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ತೈತಿ. ಅಷ್ಟೇ ಅಲ್ಲದೆ ಇದ್ರಾಗ ವಿಟಮಿನ್ ಸಿ ಹೆಚ್ಚೈತಂತ ನಾನು ನಿಮ್ಗೆ ಆಲ್ರೆಡಿ ಹೇಳೀನಿ. ಇದರಿಂದ ಏನಾಗ್ತೈತೆ ಅಂತಂದ್ರೆ ನಿಮಗೆ ಸ್ಕಿನ್ ಹೆಲ್ತಿಗೆ, ಯಾರೆಲ್ಲ ಭಾಳ ಏಜ್ ಆದಂಗೆ ಕಾಣತ್ತೀರಿ, ಸುಕ್ಕು ಸುಕ್ಕುಗಟ್ಟೈತಿ, ಇದನ್ನು ನೀವು ತಿನ್ನೋದ್ರಿಂದ ನಿಮಗೊಂದು ಸ್ವಲ್ಪ ಯೌವನ ದೀರ್ಘಕಾಲವಾಗಿ ಕಾಪಾಡ್ಕೊಳ್ಬೋದು ಅಂತ ಹೇಳಿ ರಿಸರ್ಚ್ ಹೇಳಾಕತ್ತೈತಿ. ಇದೆಲ್ಲ ಬಿಡ್ರಿ, ಮೇನ್ ಇಂಪಾರ್ಟೆಂಟ್ ಏನು ಗೊತ್ತನ, ಯಾ ಗಂಡ್ಮಕ್ಳೊಳಗೆ ವೀರ್ಯಾಣು ಸಂಖ್ಯೆ ಕಡಿಮೆ ಐತಿ, ಮೊಬಿಲಿಟಿ ಕಡಿಮೆ ಐತಿ, ಮತ್ತು ಯಾರು ಪ್ರೆಗ್ನೆನ್ಸಿಗೆ ಟ್ರೈ ಮಾಡತ್ತೀರಿ, ದಯವಿಟ್ಟು ಇದನ್ನು ಡೈಲಿ ಒಂದೊಂದು ರೀತಿ ಒಳಗೆ ತಗೋರಿ. ಸಲಾಡ, ಸೂಪ, ಪಲ್ಯ ಎಲ್ಲ ಹಸಿ ಬಟಾಣಿ ಹೆಂಗಾರೆ ಒಟ್ಟು ಮರಿಲಾರ್ದ ಡೈಲಿ ಒಂದು 100 ಗ್ರಾಮ್ಸ್ ನೀವು ಇದನ್ನು ತಿನ್ನೋದ್ರಿಂದ ಫಲವತ್ತತೆ ಜಾಸ್ತಿ ಆಗ್ತೈತಿ. ಹೆಣ್ಮಕ್ಳೇ ಇರಲಿ, ಗಂಡು ಮಕ್ಕಳೇ ಇರಲಿ, ಹಾರ್ಮೋನಲ್ ಇಂಬ್ಯಾಲೆನ್ಸನ್ನು ಕಡಿಮೆ ಮಾಡಿ ನಿಮ್ಗೆ ಪ್ರೆಗ್ನೆಂಟ್ ಆಗಕ್ಕೆ ಭಾರಿ ಕೆಟ್ಟಿದ್ದ ಹೆಲ್ಪ್ ಮಾಡ್ತೈತಿ. ನೋಡ್ರಿ, ಇಂಥ ಎಲ್ಲ ಬೆನಿಫಿಟ್ಸ್ ಇರುವಂಥ ಆಹಾರಗಳನ್ನು ನಾವು ಡೈಲಿ ನಮ್ಮ ಆಹಾರ ಪದ್ಧತಿ ಒಳಗೆ ಸೇರಿಸ್ಕೋಬೇಕಾಗ್ತೈತಿ. ಇದ್ರ ಜೊತೆ ಸ್ವಲ್ಪ ಕಾರ್ಬೋಹೈಡ್ರೇಟ್ಸ್ ಕಡಿಮೆ ಇದ್ದು ಶುಗರ್ ಲೆವೆಲ್ನ ಸ್ಪೈಕ್ ಮಾಡೋದನ್ನು ಕಡಿಮೆ ಮಾಡಿಕೊಂಡು ನೀವೇನಾದರೂ ಪ್ರೆಗ್ನೆನ್ಸಿಗೆ ಟ್ರೈ ಮಾಡಿದ್ರೆ 100% ನಿಮಗೆ ಸಕ್ಸಸ್ ರೇಟ್ ಇರ್ತೈತಿ. ಯಾಕಪ್ಪ ಅಂತಂದ್ರೆ ಒಬೆಸಿಟಿ ಮತ್ತು ಇನ್ಸುಲಿನ್ ರೆಸಿಸ್ಟೆನ್ಸ್ ಇವೆಲ್ಲ ರೀಸನ್ ಪ್ರೆಗ್ನೆಂಟ್ ಆಗ್ಲಾರ್ದಕ್ಕೆ ಒಂದೊಂದು. ಅದ್ರ ಜೊತೆ ಥೈರಾಯ್ಡು ಒಂದು ರೀಸನ್. ಬಟ್ ಥೈರಾಯ್ಡ್ ಬರೋಕ್ಕೆ ಮೇನ್ ಕಾರಣ ಏನು? ಇನ್ಸುಲಿನ್ ರೆಸಿಸ್ಟೆನ್ಸ್. ಹೌದಂತೀರೋ ಇಲ್ಲಂತೀರೋ? ಸೊ ಇದನ್ನೆಲ್ಲ ಕಡಿಮೆ ಮಾಡ್ಕೊಂಡು ಆರಾಮಾಗಿ ಪ್ರೆಗ್ನೆನ್ಸಿ ಒಂದಲ್ಲ, ಎಲ್ಲ ಪ್ರಾಬ್ಲಮ್ಸ್ಗಳಿಂದನೂ ನೀವು ಸಾರ್ಟ್ ಔಟ್ ಮಾಡ್ಕೋಬೋದು ಅಂತ ಹೇಳ್ತೇನೆ. ಸೊ ನೀವು ಈ ರೆಸಿಪಿನ ಟ್ರೈ ಮಾಡಿರಿ. ಇದರಿಂದ ನಿಮಗೆ ಹೆಂಗೆ ಅನ್ನಿಸ್ತು, ನೀವೆಲ್ಲ ರೆಸಿಪಿ ಟ್ರೈ ಮಾಡ್ತೀರಿ ಅನ್ನೋದು ಕಮೆಂಟ್ನ್ಯಾಗ ತಿಳಿಸ್ರಿ. ಮತ್ತು I hope ಈ ಇನ್ಫಾರ್ಮೇಷನ್ ನಿಮ್ಗೆ ಹೆಲ್ಪ್ಫುಲ್ ಆಗೈತೆ ಅಂತ ಅನ್ಕೊತೇನೆ. Thank you so much. ನಾಳೆ ಮತ್ತೊಂದು ವೀಡಿಯೋದಾಗ ಭೇಟಿಯಾಗುನು. ಬಾಯ್.